ಒಂದು ಡಿಸ್ಕಷನ್ ಆಯಿತು, ಸುದೀಪ್ ಸರ್ದು ಒಂದು ಸಿನಿಮಾ ಈ ವರ್ಷ ಬರಲೇಬೇಕು, ಸೊ ಮಾರ್ಕ್ ಸ್ಟಾರ್ಟ್ ಆಗುತ್ತೆ, ಸೊ BRB ಅಲ್ಲಿವರೆಗೂ ಹೋಲ್ಡಲ್ಲಿ ಇರೋಣ ಅಂತ. ಸೊ ನಾನು ಅಂದ್ಕೊಂಡೆ ಜೀವನದೊಂದು ಒಂದೂವರೆ ಎರಡು ವರ್ಷ ಹೊಟ್ಟೋಯ್ತು ನಂದು ಅಂತ. Because low budget cinema, ಹೊಸಬರ ಸಿನಿಮಾನೇ ಇಷ್ಟು ಬೇಗ ಮುಗಿಸೋದು ಸಾಧ್ಯನೇ ಇಲ್ಲ, ಅದರಲ್ಲಿ ಸೂಪರ್ ಸ್ಟಾರ್ ಸಿನಿಮಾ ಚಾನ್ಸೇ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಮೆಂಟಲಿ ಪ್ರಿಪೇರ್ ಆಗಿದ್ದೆ ಹೋಯ್ತು ಅಂತ. ಸೊ thank you Vijay ಅವರೇ, ಫಸ್ಟ್ ಆಫ್ ಆಲ್ ಮುಗಿಸಿದ್ದೀರಾ, ಮುಗಿಸಿ ನಮ್ಮ ಕೈಗೆ ವಾಪಸ್ ಕೊಡ್ತಾ ಇದ್ದೀರಾ. And thank you sir for coming up with such a wonderful product in such a short duration. Sathyajyothi ಸಿನಿಮಾಸ್ಗೂ ಕೂಡ ಕಂಗ್ರ್ಯಾಚುಲೇಷನ್ಸ್. ಆ್ಯಂಡ್ ಎರಡನೇದಾಗಿ ನಾನು ಕಂಟಿನ್ಯೂಸ್ ಆಗಿ ಫಾಲೋ ಅಪ್ ಮಾಡ್ತಾನೇ ಇದ್ದೆ, because industry ಅವ್ರದ್ದೊಂದು ಪ್ರೇಯರ್ ಇದ್ದೇ ಇತ್ತು ಈ ಸಿನಿಮಾ ರಿಲೀಸ್ ಆಗಬೇಕಂತ. ನಂದು ಇನ್ನೂ ದೊಡ್ಡ ಪ್ರೇಯರ್ ನಡೀತಾ ಇತ್ತು ಬ್ಯಾಕ್ಗ್ರೌಂಡಲ್ಲಿ, ಬೇಗ ಮುಗೀಲಿ ಅಂತ. ಸೊ ಫಾಲೋ ಅಪ್ ಮಾಡ್ತಾನೆ ಇದ್ದೆ, ಎಷ್ಟು ದಿನ ಶೂಟಿಂಗ್ ಆಯಿತು, ಮುಗಿಸಿದ್ರೆ ಆಗುತ್ತಾ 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 ಅಂತ. ಇನ್ಫ್ಯಾಕ್ಟ್ ಲಾಸ್ಟ್ ಮಂತ್ವರೆಗೂ ನನಗೆ ಖಂಡಿತ ನಂಬಿಕೆ ಇರಲಿಲ್ಲ ಆಗುತ್ತೆ ಅಂತ. ಸೊ ಯಾವಾಗ ಲಾಸ್ಟ್ ಸ್ಕೆಡ್ಯೂಲ್ ಶೂಟ್ ಹೋದೆ, ಒಂದು ಸಾಂಗ್ ಮುಗಿಸ್ತಾ ಇದ್ರು, ಸೊ ಅವಾಗ ಒಂದು ಖುಷಿ ಆಯಿತು, ನೆಮ್ಮದಿನೂ ಆಯಿತು that finally ಬರ್ತಾ ಇದೆ ಸಿನಿಮಾ ಅಂತ. We are all looking forward to it. And coming to the song, so Ajaneesh ಅವ್ರ ಮೇಲೆ ಇವತ್ತೊಂದು ಫಾರ್ಮಲ್ ಕಂಪ್ಲೇಂಟ್ ಲಾಂಚ್ ಮಾಡ್ತಾ ಇದ್ದೀನಿ ನಾನು. ಮ್ಯಾಕ್ಸಲ್ಲೂ ಅಷ್ಟೇ, ಮಾರ್ಕಲ್ಲೂ ಅಷ್ಟೇ, ಮ್ಯಾಕ್ಸಿಮಮ್ ಮಾಸ್ ಸಾಂಗ್ ಇತ್ತಲ್ಲ, ಸೊ ಫೋನ್ ಮಾಡಿದ್ರು, ಅನೂಪ್ ಅರ್ಜೆಂಟ್ ಲಿರಿಕ್ಸ್ ಬೇಕು ಸಾಂಗ್ಗೆ ಅಂತ. ಸರಿ ಅಜನೀಶ್, ಯಾವಾಗ ಬೇಕು? ನಾಳೆ ಶೂಟಿಂಗು, ಇವತ್ತು ಬೇಕು ಅಂತ. ಸೊ 3 ಅವರ್ಸಲ್ಲೇನೋ ಬರೆದಿದ್ದು ಆ ಸಾಂಗ್ನ. ಸರಿ ಓಕೆ, ಒಂದು ಸಲ ಆಯಿತು. ಈ ಸಲ ಮತ್ತೆ ಸೈಕೋ ಸೈತಾನ್ ಫೋನ್ ಮಾಡಿದ್ರು, ಅನೂಪ್ ಶೂಟಿಂಗ್ ನಡೀತಾ ಇದೆ, ಸಾಂಗ್ ಬೇಕು ಅಂದರು. ಇದುವರೆಗೂ ಶೂಟಿಂಗ್ ನಡೆಯೋಕ್ಕೆ ಮುಂಚೆ ಕೇಳ್ತಾ ಇದ್ರು, ಈ ಸಲ ಶೂಟಿಂಗ್ ನಡೀತಾ ಇದೆ, ಸಾಂಗ್ ಬೇಕು ಅಂದರು. ಮತ್ತು ಶೂಟಿಂಗ್ ಹೆಂಗೆ ಮಾಡ್ತಾ ಇದ್ದಾರೆ ಅಂತ ಕೇಳಿದೆ. ಇಲ್ಲ BGM ಮಾಡ್ತಾ ಇದ್ದಾರೆ, ಲಿರಿಕ್ಸ್ ಏನೋ ಬರೆದಿರೋದು ಇಷ್ಟ ಆಗಿಲ್ಲ, ನೀವೇನೋ ಬೇರೆ ಬರೀಬೇಕಂತೆ ಅಂದರು ಹೊಸದಾಗಿ. ಸೊ ಬರೆದ್ಬಿಟ್ಟು ಕಳಿಸ್ದೆ ಒಂದು ವರ್ಷನ್ ಬೇಸ್ಡ್ ಆನ್ ಹಿಂದೆ ಏನು ಬರೆದಿತ್ತು, ಸೊ ಅದ್ರ ಮೇಲೆ ಒಂದು ಐಡಿಯಾದಲ್ಲಿ ಬರೆದೆ. ಬರೆದಾದ್ಮೇಲೆ ವಾಪಸ್ ಸುದೀಪ್ ಸರ್ದೊಂದು ವಾಯ್ಸ್ ನೋಟ್ ಬಂತು, ಈ ಥರ ಬೇಡ, ಹೀರೋ ಇಂಟ್ರೊಡಕ್ಷನ್ ಥರ ಬೇಡ, ಅವನೊಂಥರ ಕಂಪ್ಲೀಟ್ ಕ್ರೇಜಿ ಕ್ಯಾರೆಕ್ಟರ್, ಅದಕ್ಕೆ ಬೇಕಾಗಿರೋ ಥರ ಬೇಕು ಅಂತ. ಸೊ ಆ ಟೈಮಲ್ಲಿ ಉಟ್ಕೊಂಡಿದ್ದೆ ಸೈಕೋ ಸೈತಾನ್ ಅನ್ನೋ ಲೈನ್. ಸೊ ನೀವು ರಿಕ್ವೆಸ್ಟ್ ಮಾಡಿದ್ರಿಂದ ಒಂದು ಲೈನ್ ಹಾಡ್ತೀನಿ.
ಅದಕ್ಕಿಂತ ಮುಂಚೆ ಸರ್, ಪ್ರತಿಯೊಂದು ಸತಿ ನೀವು ಅಜನೀಶ್ ಅವ್ರ ಬಗ್ಗೆ ಕಂಪ್ಲೇಂಟ್ ಮಾಡ್ಬೇಕು ಕಂಪ್ಲೇಂಟ್ ಮಾಡ್ಬೇಕು ಅನ್ಬೇಡಿ ಸರ್. ಎಷ್ಟು ಕಂಪ್ಲೇಂಟ್ಸ್ ಅಂತ ತಗೊಳ್ಳೋ ಶಕ್ತಿ ಇದೆ ಪಾಪ ಅವ್ರಿಗೆ. ಅಷ್ಟು ಕಷ್ಟಪಟ್ಟು ನೋಡಿ, ದಿಢೀರ್ ಮಾಡೋ ಅಡುಗೆನೇ ಚೆನ್ನಾಗಿರುತ್ತೆ. ಅದಕ್ಕೆ ಈ ತರ ಒಂದೆರಡು ದಿನದಲ್ಲಿ ಮಾಡುವಂತ ಸಾಂಗ್ಗಳೇ ಸೂಪರ್ ಆಗಿ ಬರುತ್ತೆ. ಅಷ್ಟೇ ಅದ್ಭುತವಾಗಿ ಬಂದಿದೆ. ಈಗ ನಿಮ್ ಕಡೆಯಿಂದ ಬರಲಿ.
ಇಲ್ಲ ಇಲ್ಲ, on a serious note I think ನಾನು ಯಾವತ್ತೂ ಹೇಳ್ತೀನಿ, ನನ್ನ ಸಿನಿಮಾದಲ್ಲಿ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, is a second hero ಅಂತ. So every film he does fantastic music ಕೊಡ್ತಾರೆ, ಸಾಂಗ್ಸ್ ಇರ್ಬೋದು, BGM ಇರ್ಬೋದು.
ಅಜನೀಶ್ ಅವ್ರಿಗೆ ಬರ್ಲಿ ಜೋರ್ ಚಪ್ಪಾಳೆ. ಈಗ ನಿಮ್ ಕಡೆಯಿಂದ ಬರ್ಲಿ ಸರ್ ಆ ಒಂದು ಸಾಂಗ್.
3, 2, 1, go.
ಎಡೆಬಿಡದೆ ತಡೆ ಕೊಡದೆ ಗುಡುಗುಡುಗೋ ಗುಡುಗಿ ಬಾ, ಎರಗದೆ ಜರಗದೆ ನೀ ಎರಗಿದರೆ ಅಡಿ ಹೊಡಿ ಕಡಿ ಬಡಿಯುವ, ಕುಟುಕೋ ಕಟಕ ಕಂಡರೆ ಕಂಟಕ ಕಪಟ ನಾಟಕ ಬಿಟ್ಟಾಕು ಬಿಟ್ಟಾಕು, ಬೆಂಕಿಯ ಸುಡು ಕಿಡಿಯ ಸುಡುವ ಐಡಿಯ ಮನಸ್ಸಿನಿಂದಾನೆ ಸುಟ್ಟಾಕು ಸುಟ್ಟಾಕು, ಹೈ ವೋಲ್ಟೇಜ್ ಟ್ರಿಪಲ್ ಸ್ಟಾರ್ ಬೋಲೋ ಮಾರ್ಕ್ ಯೇ ಸೈಕೋ ಸೈತಾನ್ ಪಕ್ಕ ಮೆಂಟಲೇ, ವೈಲೆಂಟ್ ಆದ್ರೂ ಹಾಟು ಜೆಂಟಲೇ, ಗುಡಿಯ ಕಟ್ಟಿ ಇವನಿಗಂತಲೇ, 6 ಫೀಟ್ ರಾವಣ ಬಟ್ ವಿದ್ವಂತಲೇ.
ಅದು ಉಳಿದಿದ್ದು movie theatres ಅಲ್ಲಿ ನೋಡಿ ಅಂತ.
Thank you,
ಫ್ಯಾಂಟಾಸ್ಟಿಕ್ ಅನುಭವ, one of your best lyrics ಅಪ್ಪ. ಬಹಳ ಖುಷಿ ಆಯ್ತು ನನಗೆ.
thank you, thank you so much.
Thank you.